Hi hello friends, welcome to my channel. Friends, ಇವತ್ತು ನಾನು ಮನೆ ಹತ್ರ ಡೈಲಿ ವೇರ್ ಮಾಡುವಂತಹ ಓಲೆಗಳ ಕಲೆಕ್ಷನ್ನ ತೊಗೊಂಬಂದೆ. ಹಾಗೆ ತುಂಬ ಕಡಿಮೆ ಗ್ರಾಮಲ್ಲಿ ಸಿಗುವಂತಹ ಕಲೆಕ್ಷನ್ನ ನಿಮಗೆ ತಿಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಹಾಗಾದರೆ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ಗಳನ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ನಾನೀಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವಂಥ ಇಯರಿಂಗ್ಸು ನೀವು ನೋಡ್ಬೋದು. ತುಂಬಾ ಸ್ಲೋ ಮೋಷನಾಗೆ ತುಂಬ ಒಂದು ಬ್ರೀಫಾಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ಕೇವಲ 2 ಗ್ರಾಮ್ಗೆ ಸಿಗ್ತಾ ಇದೆ, ಅಂದರೆ 2.230 ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದೀನಿ. ಇಷ್ಟು ಕಡಿಮೆ ಗ್ರಾಮ್ ಸಿಗುವಂಥ ಇಯರಿಂಗ್ಸ್ನ ನೀವು ಯಾಕೆ ತೊಗೊಬಾರ್ದು? ಕೂಡಲೇ ಪರ್ಚೇಸ್ ಮಾಡೋಣ. ಇಷ್ಟ ಆದರೆ ಲೈಕ್ ಮಾಡೋದಂತೂ ಮರಿಬೇಡಿ. ಬನ್ನಿ, ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಇದರಲ್ಲಿ ನೀವು ನೋಡ್ಬೋದು ಎಷ್ಟು ಥರ ವೆರೈಟಿ ಕಲೆಕ್ಷನ್ ನಾನು ಕೈಯಲ್ಲಿ ತೋರಿಸ್ತಾ ಇದ್ದೀನಿ ಅಂದರೆ, 1 2 3 4 5 6 6 ಥರ ವೆರೈಟಿ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಫಸ್ಟು ನೀವು ಥಿಂಕ್ ಮಾಡಿ, ನಿಮ್ಗೆ ಈ 4 ಅಂದರೆ 6 ಥರ ವೆರೈಟಿ ಕಲೆಕ್ಷನಲ್ಲಿ ಯಾವ್ದು ಇಷ್ಟ ಆಯಿತು? ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊತೀರ. ಯಾಕಂದರೆ ಇಷ್ಟು ಸಿಂಪಲಾಗಿರುವಂಥ ಇಯರಿಂಗ್ಸು ಎಷ್ಟು ಗ್ರಾಮಲ್ಲಿ ಸಿಗುತ್ತಪ್ಪ? ಕೇವಲ 1.5 1 ಗ್ರಾಮ್ಗೆ ಸಿಗ್ತಾಯಿದೆ ಫ್ರೆಂಡ್ಸ್. ಕೂಡಲೇ ಮಿಸ್ ಮಾಡ್ಕೊಬೇಡಿ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಒಂದು ಸಲ ಕರೆ ಮಾಡಿಕೊಂಡು ವಿಸಿಟ್ ಕೊಟ್ಟು ಪರ್ಚೇಸ್ ಮಾಡ್ಕೊಂಬನ್ನಿ ಬನ್ನಿ ಅಂತ ಹೇಳ್ತಾ, ಹಾಗೆ ಬನ್ನಿ ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಫ್ರೆಂಡ್ಸ್, ಇದು ಚಿನ್ನದ ಇಯರಿಂಗ್ಸ ಅಂತ ಹೇಳ್ಬಿಟ್ಟು ತುಂಬ ಡೌಟ್ ಪಡ್ತಾ ಇದ್ದೀರಾ? ನೋ ವೇ, ಯಾವುದೇ ಕಾರಣಕ್ಕೂ ಚಿನ್ನದಂತ ಹೇಳ್ತಾ ಇಲ್ಲ. 1 gram gold earrings, 100% pure quality, ಯಾವುದೇ ರೀತಿಯಲ್ಲಿ ಬಣ್ಣನೂ ಸಹ ಹೋಗಲ್ಲ. ನೀವು ನೋಡ್ತಾ ಇರ್ಬೋದು, ಇದು ನಿಜವಾಗ್ಲೂ 1 ಗ್ರಾಮ್ ಗೋಲ್ಡಾ ಅಂತ. 100% 1 ಗ್ರಾಮ್ ಗೋಲ್ಡು. ಇದರಲ್ಲಿ ನಾನು ತೋರಿಸ್ತಾ ಇದ್ದೀನಿ ಕಲರ್ ವೈಸು ಮತ್ತು ಒಂಥರ ಸ್ಟಾರ್ ಬಿಗ್ವಾಲೆ ಅಂತಲೇ ಹೇಳ್ತಾ ಇದ್ದೀನಿ. ತುಂಬಾ ತುಂಬಾ ರನ್ನಿಂಗಲ್ಲಿದೆ ಈ ಒಂದು ಇಯರಿಂಗ್ಸು. ಅದರಲ್ಲಿ ಈಗ ಹೊಸ ಕಾಂಬಿನೇಷನ್ ಏನು ಅಂದರೆ ಸ್ಟೋನು, ಅಂದರೆ ಮಧ್ಯದಲ್ಲಿ ಹಾಕಿರುವಂಥ ಹವಳದಲ್ಲಿ ಕಲರ್ ವೈಸ್ ಬರ್ತಾ ಇದೆ. ನೀವು ನೋಡ್ಬೋದು, ಗ್ರೀನ್ ಆಗಿರ್ಬೋದು, ಪಿಂಕ್ ಆಗಿರ್ಬೋದು, ಬ್ಲ್ಯಾಕು ಸಹ ಕೊಡ್ತಾರೆ, ಎಲ್ಲೋ, ಬ್ಲೂ, ಅಂದರೆ ವೆರೈಟಿ ಡಿಸೈನ್ಸಲ್ಲಿ ಮಾಡ್ತಾ ಇದ್ದಾರೆ. ಕಟ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಇಯರಿಂಗ್ಸ್ ಏನಾದರೂ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ನಾನು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಆ ವಾಟ್ಸಪ್ ನಂಬರ್ನ ಹೀಗೆ ನಿಮ್ಮ ಫೋನ್ ತೊಗೊಂಡು ಸೇವ್ ಮಾಡಿಕೊಂಡು ವಾಟ್ಸಪ್ ಮಾಡಿ, ಹಾಯ್ ಅಂತ ವಾಟ್ಸಪ್ ಮಾಡಿ. ನೀವು ಫುಲ್ಲು ಆ ಒಂದು ಇಯರಿಂಗ್ಸ್ ಬಗ್ಗೆ, ನಿಮ್ಮ ಡೀಟೇಲ್ಸ್ ಬಗ್ಗೆ ಎಲ್ಲನೂ ತಿಳ್ಕೊಳ್ಳಿ. ಹಾಗೆ ನೀವೇನಾದರೂ ಮಾಡಿಸ್ಕೊತೀವಿ ಅಂದರೆ ಎಷ್ಟು ಗ್ರಾಮಿಗೆ ಮಾಡಿಸ್ಕೊತೀರಾ ಏನು ಅನ್ನೋದನ್ನ ಫುಲ್ ಡೀಟೇಲ್ಸ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಇವು ಇಯರಿಂಗ್ಸ್ ಎಷ್ಟು ಗ್ರಾಮ್ ಇರುತ್ತೆ ಅಂತ ಥಿಂಕ್ ಮಾಡ್ತಾ ಇದ್ದೀರಾ ಫ್ರೆಂಡ್ಸ್? ಕೇವಲ 3 ಗ್ರಾಮಿಂದ 5 ಗ್ರಾಮ್ ಒಳಗೆ ಮಾಡಿಕೊಡ್ತೀವಿ ಅಂತ ರೆಡಿ ಇದ್ದಾರೆ ಶಾಪವರು. ದಯವಿಟ್ಟು ಈ ಕೂಡಲೇ ಆದಿತ್ಯ ಫ್ಯಾಷನ್ ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ, ಅವ್ರು ಅಲ್ಲಿ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅಷ್ಟು ಗ್ರಾಮಲ್ಲಿ ಈ ಒಂದು ಇಯರಿಂಗ್ಸ್ನ ಮಾಡಿಕೊಡ್ತಾರೆ ಅಂದರೆ 1 ಗ್ರಾಮ್ ಗೋಲ್ಡು ರೆಡಿ ಇರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಇಲ್ಲ ನಿಮಗೆ ಬೇಡ ಅಂದರೆ ಸೊ ನೀವು ಆರ್ಟಿಫಿಷಿಯಲಾಗಿ ಡೈಲಿ ವೇರಾಗೂ ಪರ್ಚೇಸ್ ಮಾಡ್ಬೋದು. 250ಯಿಂದ ಸ್ಟಾರ್ಟ್ ಆಗ್ತಾಯಿದೆ. ತುಂಬಾ ಚೆನ್ನಾಗಿದೆ. 250 ರುಪೀಸ್ಗೆ ಸಿಗ್ತಾಯಿದೆ. ಹಾಗೆ ಬನ್ನಿ, ಮತ್ತೊಂದು ಥರ ಇಯರಿಂಗ್ಸ್ನ ತೊಗೊಂಬಂದೆ. ಇವು ಅಷ್ಟೇ ಚಿನ್ನದ ಥರ ಇರುವಂತಹ ವಾಲೆಗಳೇ, 1 ಗ್ರಾಮ್ ಗೋಲ್ಡು ವಾಲೆಗಳು. ಇದರಲ್ಲಿ ಮೈನ್ ಕಂಟೆಂಟ್ ಏನು ಅಂದರೆ, ಸುಮ್ಮನೆ ಚಿನ್ನದ ವಾಲೆಗೆ ನಾವು ಬಂಡವಾಳ ಹಾಕಿ ತೊಗೊಳೋದ್ರಿಂದ ಸೊ ಒಂದೇ ಥರ ಇಕ್ಕೊಬೇಕು ಚಿನ್ನದ ವಾಲೆನ. ಆದರೆ ನಾವು 1 ಗ್ರಾಮ್ ಗೋಲ್ಡಲ್ಲಿ ಸೊ ಕಡಿಮೆ ಬಂಡವಾಳ ಹಾಕಿ ಥರ ಥರ ಇಯರಿಂಗ್ಸ್ನ ನಾವು ಚೂಸ್ ಮಾಡಿ ಡ್ರೆಸ್ ಮ್ಯಾಚಿಂಗ್ ಆಗಿರ್ಬೋದು, ಸ್ಯಾರಿ ಮ್ಯಾಚಿಂಗ್ ಆಗಿರ್ಬೋದು, ಎಲ್ಲ ಒಂದು ಪಾರ್ಟಿ ವೇರ್ ಫಂಕ್ಷನ್ಸ್ಗೆ ನಾವು ಹಾಕ್ಕೊಬೋದು. ಹೆಂಗಪ್ಪ ಅಂದರೆ ಕಡಿಮೆ ಅಮೌಂಟಲ್ಲಿ ನಮಗೆ ಫ್ಯಾಷನ್ ಲುಕ್ಕಿಗೋಸ್ಕರ ನಾವು ಈ ರೀತಿಯ ಒಂದು ಪರ್ಚೇಸ್ ಮಾಡ್ಬೋದು. ಪಂಚಲೋಹ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದೀನಿ. ಪಂಚಲೋಹದಿಂದ ಮಾಡಿದ್ದಾರೆ. 5 ವರ್ಷ ಗ್ಯಾರಂಟಿ ಸಹ ಕೊಡ್ತಾ ಇದ್ದಾರೆ. ಅದರಲ್ಲಿ ನೀವು ನೋಡಿ, ನಾನು ವೈಟು ಸ್ಟೋನಿಂದ ಮಾಡಿರುವಂಥ ಓಲೆ ಆಗಿರ್ಬೋದು, ಕಲರ್ ಕಲರ್ ಕೊಡ್ತಾ ಇದ್ದೀವಿ. ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೋ ಆ ಕಲರ್ಗೆ ನೀವು ಪರ್ಚೇಸ್ ಮಾಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ಏನಾದರೂ ನೀವು ಈ ರೀತಿಯ 1 ಗ್ರಾಮ್ ಗೋಲ್ಡ್ ತೊಗೊಳ್ತೀವಿ ಅಂದರೆ ಸೊ ಸ್ಕ್ರೀನ್ ಮೇಲೆ ನಾನು ನಂಬರು ಕೊಟ್ಟಿದ್ದೀನಿ ನೋಡಿ, ಆ ನಂಬರ್ ನೀವು ಕರೆ ಮಾಡಬೇಕು. ಯಾಕಂದರೆ ಒಂದು ಸ್ಕ್ರೀನ್ಶಾಟ್ ತೊಗೊಂಬಿಡಿ ಹೀಗೆ, ಯಾಕಂದರೆ ಮತ್ತೆ ನಂಬರು ಮಿಸ್ ಆಗಿಬಿಡುತ್ತೆ. ಸ್ಕ್ರೀನ್ಶಾಟ್ ತೊಗೊಂಡ್ರೆ ನಮ್ಮ ಗ್ಯಾಲರಿಲಿ ಸೇವ್ ಆಗಿರುತ್ತೆ. ಈ ನಂಬರ್ಗೆ ನೀವು ಕರೆ ಮಾಡಿದ್ರೆ ನೀವೇನು ಅಲ್ಲಿ ಹೋಗಿ ಶಾಪಲ್ಲಿ ಪರ್ಚೇಸ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ಮನೆಯ ಬಾಗಿಲಿಗೆ ಬರ್ತಾ ಇದೆ. ಸೊ ಆನ್ಲೈನಲ್ಲಿ ಸೊ ಆರ್ಡ್ರು ಮಾಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ಒಳ್ಳೆ ಗುಡ್ ಐಡಿಯಾ ಅಂತ ಫ್ರೆಂಡ್ಸ್. ಈ ಕೂಡಲೇ ವಾಟ್ಸಪ್ ನಂಬರ್ಗೆ, ಅಲ್ಲಿ ಕಾಣುವ ಸ್ಕ್ರೀನ್ ಮೇಲೆ ಕಾಣುವಂಥ ವಾಟ್ಸಪ್ ನಂಬರ್ಗೆ ಕರೆ ಮಾಡಿ ಹೀಗೆ ಪರ್ಚೇಸ್ ಮಾಡಿ. ದಯವಿಟ್ಟು 5 ವರ್ಷ ಗ್ಯಾರಂಟಿ ಹೇಳ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು, ಕಲರ್ ವೈಸು ಸಹ ಕೊಡ್ತಾ ಇದ್ದೀನಿ. ತುಂಬ ತುಂಬಾ ಚೆನ್ನಾಗಿದ್ದಾವೆ, ಒಳ್ಳೆ ರನ್ನಿಂಗಲ್ಲಿದ್ದಾವೆ ಇಯರಿಂಗ್ಸು. ಕೂಡಲೇ ಪರ್ಚೇಸ್ ಮಾಡಿ. ಮತ್ತು ತಿರುಪದಲ್ಲಂತೂ ನೋಡ್ಬೋದು, ತುಂಬ ಬಂದೋಬಸ್ತಿಗೆ ದಪ್ಪನಾಗಿದ್ದಾವೆ ತಿರುಪ, ಚೆನ್ನಾಗಿದೆ ಕ್ವಾಲಿಟಿ, ಪರ್ಚೇಸ್ ಮಾಡಿ ಫ್ರೆಂಡ್ಸ್. ಬನ್ನಿ, ಮತ್ತೊಂದು ಕಲೆಕ್ಷನ್ ತಂದೆ. ಇದರಲ್ಲಿ ಏನು ಸ್ಪೆಷಲಿಟಿ ಅಂದರೆ ಸೊ ಹೇಳ್ತಾ ಇದ್ದಾರೆ, ಸೊ 3.5 ಗ್ರಾಮಲ್ಲಿ ಈ ಇಯರಿಂಗ್ಸ್ ರೆಡಿಯಾಗಿದೆ ಅಂತ. ನಮಗೆ ನಂಬೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ 3.5 ಗ್ರಾಮ್ಸ್ಗೆ ಇಷ್ಟು ದೊಡ್ಡ ಓಲೆ ರೆಡಿ ಆಗುತ್ತಾ? ಇಲ್ಲ. ಯಾಕಂದರೆ ಇದು ಲೈಟ್ ವೆಯ್ಟಲ್ಲೇ ರೆಡಿ ಮಾಡಿರುವಂಥ 3.5 ಗ್ರಾಮ್ಸ್ ಇಯರಿಂಗ್ಸು ತುಂಬಾ ಚೆನ್ನಾಗಿದೆ. ಬಲ್ಗುಂಜಿ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಆಫರ್ ಕೊಟ್ಟಿದ್ದಾರೆ. ಒಂದು ಅಟ್ರಾಕ್ಟಿವ್ ಕಲೆಕ್ಷನ್, ಶಂಕು ಟೈಪ್ ಅಂತಲೇ ಹೇಳೋದ್ರಲ್ಲೇನು ಮಿಸ್ ಇಲ್ಲ ಡಿಸೈನು. ಆ ಒಂದು ಡಿಸೈನ್ಸಲ್ಲಿ ನೋಡಿರ್ಬೋದು, ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕ ಥರ ಜೇಡ ವರ್ಕ್ ಮಾಡಿದ್ದಾರೆ. ಮತ್ತು ಸ್ಟೋನು ಮೆರೂನ್ ಕಲರ್ ಸ್ಟೋನ್ ಹಾಕಿದ್ದಾರೆ ಮಧ್ಯದಲ್ಲಿ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. ಹಾಗಾದರೆ ನೀವೇನಾದರೂ ಪರ್ಚೇಸ್ ಮಾಡ್ತೀರಾ? ಕೂಡಲೇ ನೋಡಿ ಸ್ಕ್ರೀನ್ ಮೇಲೆ ಈಗ ನಾನು ಅಡ್ರೆಸ್ ಫುಲ್ ಡೀಟೇಲ್ಸ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ. ಕೂಡಲೇ ನೀವು ಸ್ಕ್ರೀನ್ಶಾಟ್ ತಕ್ಕೊಳ್ಳಿ, ಸೇವ್ ಮಾಡೋದನ್ನ ಮರಿಬೇಡಿ. ಹಾಗಾದರೆ ನೋಡ್ಕೊಂಬರೋಣ ಸ್ಕ್ರೀನ್ ಮೇಲೆ ನಾನೀಗ ಸೊ ನೋಡಿ ಅಡ್ರೆಸ್ನ ಮೆನ್ಷನ್ ಮಾಡ್ತೀನಿ ಫ್ರೆಂಡ್ಸ್.
ಎಷ್ಟು ಗ್ರಾಮ್ ಇದೆ ಏನು ಎಲ್ಲನೂ ಸಹ ಇದರಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ ಅಂದ್ಕೊತೀನಿ. ಕಾಂಟ್ಯಾಕ್ಟ್ ನಂಬರ್, ವಾಟ್ಸಪ್ ನಂಬರ್ ಹೇಳ್ಕೊಟ್ಟಿದ್ದೀನಿ. ಸೊ ಆನ್ಲೈನ್ ಶಾಪು ಇದೆ, ವಿಸಿಟ್ ಮಾಡಿ ಒಂದು ಸಲ ಸ್ಟೋರ್ಗೆ. Shri Vivekananda temple, Karkala. Full details ಎಲ್ಲ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಅಂದ್ಕೊತೀನಿ. ಯಾರು ಪರ್ಚೇಸ್ ಮಾಡೋರಿದ್ದರೆ ಕೂಡಲೇ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹಾಗಾದರೆ ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ ನಾನು. ಸೊ ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿರ್ಬೋದು ನೀವು, NJ jewellers, Nandi jewellers ಅಂತ ಹೇಳ್ತಾ ಇರ್ತೀನಿ. ಯಾಕಂದರೆ ನಂದಿ ಜ್ಯುವೆಲ್ಲರ್ಸ್ ಶಾಪಿಂಗಲ್ಲಿ ಹೋಗುವಂತಹ ಪ್ರತಿಯೊಬ್ಬರು ಹೇಳ್ತಾ ಇರೋದು ಅಂದರೆ ಒಳ್ಳೆ ಕ್ವಾಲಿಟಿ, ಅಂದರೆ ತುಂಬಾ ಕ್ವಾಲಿಟಿಲಿ ನಂಬರ್ 1 ಆಗಿದೆ. ಮತ್ತು ಒಳ್ಳೊಳ್ಳೆ ಇಯರಿಂಗ್ಸು ಸಿಗ್ತಾ ಇದ್ದಾವೆ, ಕಿವಿ ತುಂಬ ಕಾಣುವಂಥ ಇಯರಿಂಗ್ಸು, ಅದರಲ್ಲೂ ಕಡಿಮೆ ಗ್ರಾಮಲ್ಲಿ ರೆಡಿ ಮಾಡಿರ್ತಾರೆ. ನೋಡೋಕ್ಕೂ ಲೈಟ್ ವೆಯ್ಟ್ ಆಗಿದ್ದರು ಸೊ ಅಟ್ರಾಕ್ಟಿವ್ ವಾಲೆ ಅಂತಲೇ ಹೇಳ್ತಾ ಇದ್ದಾರೆ. ಇದರಲ್ಲಿ ಏನಪ್ಪ ಅಂದರೆ ನಾನು ರೆಡ್ ಕಲರ್ ಬೆಲ್ ಐಕನಲ್ಲಿ ಒಂದು ಫೋನ್ ಲಿಂಕಲ್ಲಿ ಕಾಣಿಸ್ತಾ ಇದ್ದಿಲ್ಲ, ಆ ಒಂದು ನಂಬರ್ಗೆ ನೀವು ಕರೆ ಮಾಡಿಕೊಂಡ್ರೆ ಸೊ ನಿಮ್ಗೆ 5 ಗ್ರಾಮ್ ಬೇಕಾಗಿರೋದು ಸೊ 3 ಗ್ರಾಮ್ಗೂ ಸಹ ಸಿಗುತ್ತೆ. ಅಂದರೆ ಇದರಲ್ಲಿ ಶಾರ್ಟ್ ಆಗುತ್ತೆ, ಅಂದರೆ ಸ್ಮಾಲಾಗಿ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಒಂದು ಇಯರಿಂಗ್ಸ್ ಸ್ಪೆಷಾಲಿಟಿ ನೀವು ನೋಡ್ಬೋದು. ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಒಂದು ಸ್ಟೋನ್ ಹಾಕಿದ್ದಾರೆ. ಪರ್ಲು, ವೈಟ್ ಪರ್ಲು ಸುತ್ತಲೂ ಯೂಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಸೊ ಬಾರ್ಡ್ರಿಗೆ ಈಗ ನೋಡಿ, ಈಗ ಕಾಣಿಸ್ತಾ ಇದೆ, ಹತ್ರದಿಂದ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ಸೊ ಅಷ್ಟು ಮುದ್ದಾಗಿದೆ ನೋಡೋಕ್ಕೆ, ಕಣ್ಣೇ ಸಾಲದು ಅಂದ್ಕೊತೀನಿ. ಹೆಣ್ಮಕ್ಳಿಗೆ ಎಷ್ಟೇ ವಾಲೆ ಇರಲಿ, ಎಷ್ಟೇ ಬಳೆ ಸರ ಇದ್ದರೂ ಸೊ ಮತ್ತೊಂದು ತೊಗೊಬೇಕು, ಮತ್ತೊಂದು ಹಾಕೊಬೇಕು ಅನ್ನೋ ಆಸೆನೇ ಹೊರ್ತು ಬೇಡ ಅನ್ನೋ ನೆಸೆಸಿಟಿನೇ ಇರಲ್ಲ. ಹಾಗಾಗಿ ಸೊ 5 ಗ್ರಾಮ್ಗೆ ಈ ವಾಲೆ ಸಿಗ್ತಾ ಇದೆ. ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹಾಗಾದರೆ ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ ಫ್ರೆಂಡ್ಸ್. ಈಗ ನಾವು ತುಂಬ ಅಂದರೆ ಅಮೌಂಟ್ ಮಡಿಕೊಂಡಿರಲ್ಲ, ಏನಪ್ಪ ಮಾಡೋದು ಅವಾಗ ಅಂದರೆ ಸ್ವಲ್ಪ ಅಮೌಂಟ್ ಇರುತ್ತೆ, ಅದು ಆದರೂ ಸಹ ನಾವು ಏನಾದರೂ ಚಿನ್ನ ತೊಗೊಬೇಕು, ಸೊ ಒಳ್ಳೆಯದಾಗುತ್ತೆ ಈ ದಿನ ತೊಗೊಂಡ್ರೆ, ಸೊ ಗೋಲ್ಡ್ ಪರ್ಚೇಸ್ ಮಾಡಿದ್ರೆ ಒಂದು ಅದೃಷ್ಟ, ಹಂಗೆ ಹಿಂಗೆ ಈ ರೀತಿಯ ಒಂದು ಸಿಚುಯೇಷನ್ ಬಂದಾಗ ಈ ರೀತಿಯ 1 ಗ್ರಾಮ್ಗೆ ಸಿಗುವಂಥ ವಾಲೆನ ಪರ್ಚೇಸ್ ಮಾಡ್ಬೋದು. ಆ 1 ಗ್ರಾಮ್ ವಾಲೆಯಲ್ಲಿ ಡಿಸೈನ್ ಸಹ ನಾನು ಮೆನ್ಷನ್ ಮಾಡಿದ್ದೀನಿ. ಯಾಕಂದರೆ 1 ಗ್ರಾಮ್ಗೆ ಬರೀ ಗುಂಡು, ಸ್ಟಾರು ಈ ಥರ ಇರೋದ್ರಿಂದ ಯಾರೂ ಅಷ್ಟು ಚೂಸ್ ಮಾಡಲ್ಲ. ಇಲ್ಲಿ ನೋಡ್ಬೋದು ನೀವು 1 ಗ್ರಾಮು ಸಿಗುವಂತಹ ವಾಲೆ, ಅಂದರೆ 1ರಿಂದ 2 ಗ್ರಾಮ್ ಸಿಗುವಂಥ ವಾಲೆಲಿ ಡಿಸೈನ್ಸು ಸಹ ತುಂಬ ಚೆನ್ನಾಗಿದೆ. ಫ್ಲವರ್ಸ್ ಆಗಿರ್ಬೋದು, ಶಂಕು ಟೈಪ್ ಆಗಿರ್ಬೋದು, ಸರ್ಕಲ್ ಇರ್ಬೋದು, ಆರ್ಟ್ ಶೇಪ್ ಆಗಿರ್ಬೋದು, ಒಂದೊಂದು ಒಂದೊಂದು ವೆರೈಟಿ ಡಿಸೈನ್ಸ್ ಇದೆ ಫ್ರೆಂಡ್ಸ್.
ಧನಲಕ್ಷ್ಮಿ ಜುವೆಲರ್ಸ್ ಮಳವಳ್ಳಿ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ನೀವು ನೋಡಿದ್ದೀರಾ, ತಿಳ್ಕೊಂಡಿರ್ತೀರಾ ಅಂದ್ಕೊತೀನಿ. ಒಂದು ಸಲ ನೀವು ವಿಸಿಟ್ ಮಾಡಿ ಮಳವಳ್ಳಿಲಿ ಇರುವಂತಹ ಧನಲಕ್ಷ್ಮಿ ಶಾಪ್ಗೆ. ಅಲ್ಲಿರುವಂತಹ ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಸ್ಕ್ರೀನ್ ಮೇಲಿರುವ ಕಾಂಟ್ಯಾಕ್ಟ್ ನಂಬರ್ ಒಂದ್ಸತಿ ಕರೆ ಮಾಡಿಕೊಂಡು ಒಂದು ಸಲ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಒಳ್ಳೆ ಕ್ವಾಲಿಟಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Take care, Baba.